अब अपनी जिंदगी का सिर्फ एक ही टारगेट है, काम कोई सा भी हो, बस जेब पैसों से भरा होना चाहिए।
पैसा ही पैसा, ਡਾਲਰ ਹੀ ਡਾਲਰ, ਯਾਰ ਪੰਜਾਬੀ ਰੈਪ ਦੇ।
तुम बस देखते जाओ, हम बताएंगे गेम कैसे खेलते हैं।
ಅಥಣಿ ತಹಶೀಲ್ದಾರ್ ಕಚೇರಿಯಲ್ಲಿರುವ ನೋಂದಣಿ ಸಾಹೇಬರು ಸುಮ್ಮನೆ ನೋಡುತ್ತಾ ಹೋಗಿ ಗೇಮ್ ಹೇಗೆ ಆಡುವುದು ಅಂತ ನಮಗೆ ಗೊತ್ತಿದೆ. ಅಥಣಿ ತಾಲೂಕು ಅಂದರೆ ಸಾಕು, ಅತಿ ಜಮೀನು ಹೊಂದಿಕೊಂಡ ತಾಲೂಕಿರುತ್ತದೆ. ಹಾಗೆ ಅಥಣಿ ಪಟ್ಟಣದಲ್ಲಿ ಸಾಕಷ್ಟು ಬಿಸ್ನೆಸ್ ಮ್ಯಾನ್ಗಳು ಒಂದು ಒಂದು ವಸತಿ ಉದ್ದೇಶಗಳ ಇಟ್ಕೊಂಡು ಸಾವಿರಾರು ಪ್ಲಾಟ್ಗಳನ್ನು ಮಾಡಿಕೊಂಡಿರ್ತಾರೆ. ನೋಂದಣಿ ಇಲಾಖೆಯಲ್ಲಿ ದಿನ ಬೆಳಗ್ಗೆದ್ರೆ ಸಾಕು, ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ಸಾಕಷ್ಟು ಜಮೀನು ಪಡೆದುಕೊಳ್ಳುವವರು ಮತ್ತು ಮಾರಿಕೊಳ್ಳುವವರು, ಹಾಗೆ ಒಂದು ಮೃತ್ಯು ಪತ್ರಗಳನ್ನು ಮಾಡಿಕೊಳ್ಳುವವರು, ದಾನ ಪತ್ರಗಳನ್ನು ಮಾಡಿಕೊಳ್ಳುವವರು, ಮ್ಯಾಡಿಗೇಜ್ ಮಾಡಿಕೊಳ್ಳುವವರು, ಹೀಗೆ ಹಲವಾರು ಸಂಬಂಧಪಟ್ಟ ದಾಖಲೆಗಳ ನೋಂದಣಿ ಇಲಾಖೆಯಲ್ಲಿ ಬೆಳಗ್ಗೆ ಹತ್ತರಿಂದ ಸಾಯಂಕಾಲ ಐದು ಗಂಟೆವರೆಗೂ ಸಾಕಷ್ಟು ಪಡೆದುಕೊಳ್ಳುವುದು ಮತ್ತು ಕೊಟ್ಟುಕೊಳ್ಳುವುದು. ಪಡೆದುಕೊಳ್ಬೇಕಾದ್ರೆ ಮತ್ತು ಕೊಟ್ಟುಕೊಳ್ಬೇಕಾದ್ರೆ ಈ ಪೂಜಾರಿಗೆ ದುಡ್ಡು ಕೊಡಬೇಕಂತೆ. ದುಡ್ಡು ಕೊಟ್ಟರೆ ಮಾತ್ರ ಕೆಲಸ ಆಗುತ್ತೆ ಅಂತ, ಇಲ್ಲದೇ ಇದ್ರೆ ಸತ್ಯ ಹರಿಶ್ಚಂದ್ರ ಆಗ್ತಾನೆ, ಕಾನೂನು ಪಂಡಿತನಾಗ್ತಾನೆ. ದುಡ್ಡು ಕೊಟ್ಟ ಮೇಲೆ ಬಕಾಸುರನಾಗ್ತಾನೆ. ತನ್ನ ಇಲಾಖೆಯಲ್ಲಿ ಏಜೆಂಟರನ್ನ ಇಟ್ಕೊಂಡು ಕಮಾಯಿ ಮಾಡುವ ದಂಧೆಗೆ ಇಳಿದಿದ್ದಾನಂತೆ. ಇದನ್ನು ನೋಡಿದ ಸಾರ್ವಜನಿಕರು ಈತನು ನೋಂದಣಿ ಇಲಾಖೆಯ ಅಧಿಕಾರಿನೋ ಅಥವಾ ಬಕಾಸುರನೋ ಅನ್ನುವಂಥ ಪ್ರಶ್ನೆ ಮೂಡಿದೆ. ಇದನ್ನು ನೋಡಿಕೊಂಡಾಗ ಕುರುಡು ಕಾಂಚಾಣ ಕುಣಿಯತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯಲುತ್ತಲಿತ್ತು ಎನ್ನುವಂಥ ಮಾತು ನೆನಪಿಗೆ ಬಂತು. ಜನ ಹೇಳಿಕೊಳ್ಳುತ್ತಿದ್ದಾರೆ, ಸರ್ಕಾರದ ನಿಯಮಗಳ ಪ್ರಕಾರ ಚಿಕ್ಕ ಅತಿ ಚಿಕ್ಕ ರೈತರು ಏನು ಮಾತನಾಡ್ತಿದ್ದಾರೆ ಅಂದರೆ, ಸರ್ಕಾರಿ ಕಚೇರಿ ಅಂದರೆ ಒಂದು ದೇವರ ಮನೆ ಇದ್ದಂತೆ. ಆದರೆ ಆ ದೇವರ ಮನೆಯಲ್ಲಿ ಪೂಜಾರಿ ಮಾತ್ರನೇ ಪಂಚಾಂಗ ಹೇಳಿಕೊಳ್ಬೋದು. ಆದರೆ ಈ ನೋಂದಣಿ ಇಲಾಖೆಯ ಸಾಹೇಬರು ಪೂಜಾರಿಯನ್ನು ಇಟ್ಕೊಳ್ಳದೆ ಶಕುನಿಯನ್ನ ಇಟ್ಕೊಂಡಿದ್ದಾರೆ. ಸರ್ಕಾರಿ ದಾಖಲೆಗಳ ಪ್ರತಿಗಳನ್ನು ಏಜೆಂಟ್ಗಳ ಮೂಲಕ ಕೊಡ್ತಿದ್ದಾರಂತೆ. ಹತ್ತು ಸಾವಿರ ರೂಪಾಯಿಗಳು ಹಿಡಿದು ಐದು ಲಕ್ಷದವರೆಗೂ ಕಮಾಯಿ ಮಾಡ್ತಿದ್ದಾರಂತೆ. ಇದನ್ನು ನೋಡಿಕೊಂಡಾಗ ಇವರ ಮೇಲಾಧಿಕಾರಿಗಳು ಗೊತ್ತಿದ್ದು ಗೊತ್ತಿಲ್ಲದೆ ಹಾಗೆ ಕುಳಿತಿರೋದನ್ನು ನೋಡಿದರೆ ಇವರು ಹಾಕುವ ಹೆಂಡಕ್ಕೆ ಶಾಮೀಲಾಗಿದ್ದಾರೆ ಅನಿಸುತ್ತೆ. ಈಗಾಗಲೇ ಈ ನೋಂದಣಿ ಇಲಾಖೆಯ ಮೇಲೆ ಸಮಾಜದ ಸಮಾಜಮುಖಿಗಳು ಹಗರಣಗಳನ್ನು ಬೆಳಕಿಗೆ ತಂದಿರುವುದು ಸಮಾಜಮುಖಿ ಜಾಲತಾಣಗಳಲ್ಲಿ ನೋಡಿಕೊಂಡಿದ್ದೇವೆ. ಇನ್ನೊಂದು ಮಾತು ನೆನಪಿಗೆ ಬರುವಂತಾಗಿದೆ, ಕಾಮ್ ಕೇಶ್ ಬಿ ಹೋ ಮೇರಾ ಜೇಬ್ ಬರ್ನಾ ಚಾಹಿಯೆ, ಹಾಗೆ ಗಾದೆ ಮಾತು ಹುಟ್ಟುವುದು.
पैसा पैसा करती है क्यों पैसे पे तू मरती है।
एक बात मुझे बतला दे, तू उस रब से क्यों नहीं डरती है? क्या होता है पैसे का, पैसे की लगा दूं ढेरी।
ನಮ್ಮ ತಪ್ಪಲ್ಲ. ಹುಟ್ಟಿದ ಮೇಲೆ ನಾನಾ ಹೇಗೆ ದುಡ್ಡು ಹೇಗೆ ಮಾಡಿಕೊಳ್ತೇವೆ ಎಂಬುದು ಮಾತಾಗಿರುತ್ತೆ. ನನಗೆ ಗೊತ್ತಿದ್ದ ವಿಷಯ ಇದ್ರ ಸಂಪೂರ್ಣ ವಿಷಯ ನೋಡಿಕೊಂಡಾಗ ನಮ್ಮ ದೂರವಾಣಿ ಮೂಲಕ ಕರೆದು ಈ ವಿಷಯ ಸಂಪೂರ್ಣ ಹೇಳಿಕೊಂಡಾಗ ಹಾಕಿಕೊಂಡಿರ್ತೇವೆ. ಹಾಗೆ ಇವರು ಮಾಡುವ ಈ ಒಂದು ಕೆಲಸಕ್ಕೆ ನಾವೇ ಖುದ್ದಾಗಿ ಮಾಡಿದ ಹಗರಣಗಳನ್ನು ನಿಮಗೆ ಅವರ ಮುಂದೆ ಹೇಳಿಕೊಂಡಿರ್ತೇವೆ. ಮುಂಬರುವ ಸಮಯದಲ್ಲಿ ಮಾಡುವ ಒಂದು ದಾಖಲೆ ಸಮೇತ ಇವರ ಹಗರಣಗಳನ್ನು ನಾವು ತಿಳಿಪಡಿಸ್ತೇವೆ ಅಂತ ತಿಳಿಸಿದರು. ಈ ಮಾತನ್ನ ಕೇಳಿಕೊಂಡು ಇವರು ಮೇಲಾಧಿಕಾರಿಗಳಿಗೆ ಸಾರ್ವಜನಿಕರಿಂದ ಎಚ್ಚರಿಕೆಯ ಗಂಟೆ.
मानता हूं खाली हाथ आए थे और खाली हाथ जाना पड़ेगा, मगर ये भी सच है, जीना है तो पैसा कमाना पड़ेगा।
किसी का नौकर बन के काम करना पसंद नहीं है भाई साहब। हम अपनी जिंदगी के राजा खुद बनेंगे।
ਉਦੋਂ ਤੇਰੀ ਉਦੋਂ ਤੇਰੀ ਤੋੜ ਲੱਗੇ ਜੱਟ ਨੂੰ।